ಒಂದು ಆಮೆ ಮತ್ತು ಮೊಲ ಅರಣ್ಯದಲ್ಲಿ ಸ್ನೇಹಿತರಾಗಿದ್ದರು. ಮೊಲ ಎಷ್ಟು ಚುರುಕು ಆದರೆ ಆಮೆ ಅಷ್ಟು ನಿಧಾನ. ಒಂದು ದಿನ ಮೊಲಕ್ಕೆ ಬುದ್ಧಿ ಹೊಳೆದು ಆಮೆಗೆ ಹೀಗೆಂದಿತು, ನೀನು ತುಂಬ ನಿಧಾನವಾಗಿ ನಡೆಯುತ್ತೀಯಾ, ನನ್ನೊಂದಿಗೆ ಓಟದಲ್ಲಿ ಸ್ಪರ್ಧೆ ಮಾಡಬಲ್ಲಿಯಾ? ಆಮೆ ನಗುಮುಗಿದಿಂದ ಹೇಳಿತು, ಏಕೆ ಇಲ್ಲ ಅನ್ನಬೇಕು? ಓಟಕ್ಕಿಂತ ಧೈರ್ಯ ಮತ್ತು ಸ್ಥಿರತೆ ಮುಖ್ಯ. ಮೋಲ ಮತ್ತು ಆಮೆ ಓಟಕ್ಕೆ ತಯಾರಾದರು. ಎಲ್ಲ ಜಂಗಲ್ ಪ್ರಾಣಿಗಳು ಕೂಡ ನೋಡಲು ಬಂದರು. ಸ್ಪರ್ಧೆ ಪ್ರಾರಂಭವಾಯಿತು. ಮೊಲ ತನ್ನ ಚುರುಕಿನಿಂದ ಆಮೆಯ ಮುಂದೆ ಓಡಿತು. ಮಧ್ಯದಲ್ಲಿ ಬಹಳ ದೂರ ಹೋಗಿದ್ದಕ್ಕಾಗಿ ವಿಶ್ರಾಂತಿ ತೆಗೆದುಕೊಳ್ಳೋಣ ಎಂದು ಗಿಡದ ಕೆಳಗೆ ಮಲಗಿತು. ಆದರೆ ಅದು ನಿದ್ರೆ ಹೋಗಿತು. ಆಮೆ ನಿಧಾನವಾಗಿ ಮತ್ತು ನಿರಂತರವಾಗಿ ಸಾಗುತ್ತಲೇ ಹೋಯಿತು. ಕೊನೆಗೆ ಮೊಲಕ್ಕಿಂತಲೂ ಮೊದಲು ಗುರಿ ಸ್ಥಳ ತಲುಪಿತು. ಮೊಲ ಎಚ್ಚರಗೊಂಡು ಗಾಬರಿಯಿಂದ ಓಡಿತು. ಆದರೆ ಆಗಾಗಲೇ ಆಮೆ ಗೆದ್ದಿದ್ದಳು.